ಹಾಂ, ಹೋಯ್ತೈತೆ, ಇಲ್ಲಿ ಹೋಯ್ತೈತೆ.
ಏನಿವತ್ತು ಕುಂದುಕೊರತೆ ಸಭೆಯಲ್ಲಿ ಇವತ್ತು ಹಲವಾರು ಕಂಪ್ಲೇಂಟ್ ಬಂದಿದೆ. ಅದರಲ್ಲಿ ಹತ್ತಳ್ಳಿ ಗ್ರಾಮ ಪಂಚಾಯಿತಿ ಮೊದಲನೇ ಕಂಪ್ಲೇಂಟು. ಏನದು ಕಂಪ್ಲೇಂಟು ಅಂದರೆ, ಹತ್ತಳ್ಳಿ ಗ್ರಾಮ ಪಂಚಾಯತಿ ಮೇಲ್ಗಡೆ ತಗಡ ಹಾಕಿ ಕಾಮಗಾರಿ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡಿದ ಸಂದರ್ಭದಲ್ಲಿ ಯಾವುದಾದ್ರು ನಾಮಫಲಕ ಹಾಕಿಲ್ಲ. ಸರ್ಕಾರ ಸುತ್ತೋಲೆನೇ ಇದೆ, ಯಾವುದೇ ಕಾಮಗಾರಿ ಮಾಡಿದ್ರು ಫಸ್ಟು ನಾಮಫಲಕ ಹಾಕಬೇಕು, ಯಾವ ಯೋಜನೆ, ಯಾವ ಸಾಲು, ಎಷ್ಟು ಅಮೌಂಟು ಅಂತ ಹಾಕ್ಬೇಕು ಕಡ್ಡಾಯವಾಗಿ ಸರ್ಕಾರ ಸುತ್ತೋಲೆ ಹೇಳುತ್ತೆ. ಆದರೆ ಈ ಸರ್ಕಾರ ಸುತ್ತೋಲೆನ ಉಲ್ಲಂಘಿಸಿ ಕಾಮಗಾರಿ ಮಾಡೋರೆ. ಸಂಬಂಧಪಟ್ಟ PDO ಕೇಳಿದ್ರೆ ಇದಕ್ಕೂ ನಮಗೆ ಸಂಬಂಧ ಇಲ್ಲ, ಅದೇನು ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಎರಡನೇದು, ಮಾದರಿ ಶಾಲೆ, ಮಾದರಿ ಮನೆ ಅಂತ ಮಾಡೋರ ಪಂಚಾಯತಿ ಆವರಣದೊಳಗೆ, ಹತ್ತಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಅಲ್ಲಿ ಮನೆ ಕಟ್ಟುವ ಟ್ರೈನಿಂಗ್ ಕೊಡ್ತಾವೆ ಅಂದ್ಬಿಟ್ಟು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಾರೆ. ಈಗ ಎಕ್ಸಾಮ್ ನಡೀತಾ ಇದೆ. ಏನು ಕೆಲಸ ಕೊಡ್ತೀರಿ, ಯಾರು ಅಪ್ಲಿಕೇಶನ್ ತಗೋತೀರಿ ಅಂತ ಕೇಳಿದ್ರೆ PDO ಅಂತಾರೆ, ಇದಕ್ಕೂ ನಮಗೆ ಸಂಬಂಧ ಇಲ್ಲ, ಯಾವ ಸಂಸ್ಥೆಯವರು ಅವರು, ಅವ್ರ ಅಪ್ಲಿಕೇಶನ್ ಅವರೇ ಕೆಲಸ ಕೊಡ್ತಾವ್ರೆ ಅಂತಾರೆ. ಅವ್ರು ಕೇಳೋಕೆ ಹೋದರೆ ಸರ್ ನಮಗೇನು ಗೊತ್ತು ಸರ್, PDO ಅಂತ ಹೇಳ್ತಾರೆ. ನಮ್ಗೆ ದಿಕ್ತಪ್ಪಿಸೋ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಈ ಕ್ಷೇತ್ರ ಶಾಸಕರು, ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆ ಸಚಿವರು ಇಂಥ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. ಇಲ್ಲವಾದ ಪಕ್ಷದಲ್ಲಿ ಹತ್ತಳ್ಳಿ ಗ್ರಾಮ ಪಂಚಾಯತಿ ಮುಂದೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಆ ಉಗ್ರ ಹೋರಾಟಕ್ಕೆ ನಮ್ಮ ಒತ್ತಾಯ ಪತ್ರವನ್ನು CO ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳೇ ಬಂದು ತಗೋಬೇಕು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ.
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಮಂತ್ರಿಗಳು ಈ ಟಿ ನರಸೀಪುರ ತಾಲೂಕು ಆಫೀಸ್ಗಳನ್ನ ಬಂದು ವೀಕ್ಷಿಸಬೇಕು. ಯಾವುದೇ ಅಧಿಕಾರಿಗಳು ಕೆಲಸಗಳನ್ನ ರೈತರ ಪರವಾಗಿ ಆಗಲಿ, ರೈತರ ಅಲ್ಲದ ಪರವಾಗಿ ಆಗಲಿ ಕೆಲಸಗಳನ್ನ ನಡೀತಾ ಇಲ್ಲ. ಬಂದು ಸುಮ್ಮನೆ ಕೂತ್ಕೊಳ್ಳೋದು, ಹೋಗೋದು, ಮುಂದಕ್ಕೆ ಬನ್ನಿ ಮುಂದಕ್ಕೆ ಬನ್ನಿ ಅಂತ ಹೇಳೋದು, ತುಂಬ ರೈತರುಗಳನ್ನ ತಿರುಗಿಸೋದು, ಇದು ತುಂಬ ಯಥೇಚ್ಛವಾಗಿ ಟಿ ನರಸೀಪುರ ತಾಲೂಕಲ್ಲಿ ನಡೀತಿದೆ. ದಯವಿಟ್ಟು ಇದನ್ನು ಪರಿಶೀಲಿಸಬೇಕು ಅಂತ ನಾವು ಕೇಳ್ಕೊತಿದ್ದೀವಿ.
ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಅವ್ಯಾಹತವಾಗಿ ಭ್ರಷ್ಟಾಚಾರ ನಡೀತಿದೆ. ಯಾಕೆ ಯಾವುದರಲ್ಲಿ ಅಂದರೆ ಖಾತಾ ಮಾಡೋ ಕೊಡೋ ವಿಷಯದಲ್ಲಿ ಅಂದರೆ ಭ್ರಷ್ಟಾಚಾರ ನಿರಂತರವಾಗಿ ನಡೀತಿದೆ.
ನಾನು
ಇದಕ್ಕೆ ಎಕ್ಸಿಕ್ಯೂಟಿವ್ ಇದು ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟವರೇ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ. ಇದಕ್ಕೆ ಸಂಬಂಧಪಟ್ಟ ಈ ಇಲಾಖೆ ಯಾರಿರ್ತಾರೆ, ಮಿನಿಸ್ಟ್ರು, ಸಮಾಜ ಕಲ್ಯಾಣ ಇದು ಪಂಚಾಯತ್ ರಾಜ್ ಇಲಾಖೆಯವರಾಗಲಿ, ಅಕಸ್ಮಾತ್ ಸಂಬಂಧಪಟ್ಟ DC ಯಾರಾಗಲಿ, ಇದ್ರ ಬಗ್ಗೆ ಅದನ್ನ ಶೀಘ್ರವೇ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ಸರಿಯಾಗಿ ಕೆಲಸ ಮಾಡೋಕ್ಕೆ ಸೂಚನೆ ಕೊಡಬೇಕು ಅಂದ್ರೆ ನಮ್ಮ ರೈತ ಸಂಘದ ಪರವಾಗಿ ಒತ್ತಾಯಿಸ್ತಾ ಇದ್ದೀವಿ.
2 ನಿಮಿಷ ಮೇಡಮ್, ಒಂದು ಸ್ಟ್ರೈಕ್ ಇದೆ, ಮಾಡ್ತೀನಿ ಮೇಡಮ್. ಒಂದು ಸ್ಟ್ರೈಕ್ ಇದೆ ಇಲ್ಲಿ, ಒಂದು ಸ್ವಲ್ಪ ಸ್ಪೀಚ್ ಮಾಡಿಬಿಟ್ಟು ಮಾತಾಡ್ತೀನಿ ಮೇಡಮ್. ಈಗ ಸರ್, ಈಗ ಏನಂತಂದರೆ ಗ್ರಾಮ ಪಂಚಾಯತಿಗಳಲ್ಲಿ ಸಾಕಷ್ಟು ಕೆಲಸ ಪೆಂಡಿಂಗ್ ಇದೆ. ಅವರು ಸರಿಯಾಗಿ ಪಂಚಾಯತಿಗೆ ಬರ್ತಾ ಇಲ್ಲ. ಜೊತೆಗೆ ತಾಲೂಕು ಆಫೀಸ್ಗಳಲ್ಲಿ ಯಾವುದೇ ಅಧಿಕಾರಿಗಳು ಟೈಮ್ ಟೈಮ್ಗೆ ಕರೆಕ್ಟಾಗಿ ಬರ್ತಾ ಇಲ್ಲ. ಸರಿಯಾಗಿ ಕೆಲಸ ಹೋಯ್ತಾ ಇಲ್ಲ. ಈಗಾಗಲೇ ನಾವು ರೈತ ಹೋರಾಟಗಾರರು ಹತ್ತಾರು ಸಾರಿ ಬೇಕಾದಷ್ಟು ಸಾರಿ ತಾಲೂಕು ಪಂಚಾಯತಿಗೆ ಬರ್ತೀವಿ. ಇಲ್ಲೇ ಅಧಿಕಾರಿಗಳು ಸಿಗುಲ್ಲ ಅಂತಂದರೆ ಎಲ್ಲಿಗೆ ಹೊರಗಡೆ ಹೋಗಿವಿ, ಅಲ್ಲಿಗೆ ಹೋಗಿವಿ, ಇಲ್ಲಿಗೆ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಅಂದ್ರೆ ನಮ್ಮ ಕೆಲಸ ಮಾಡೋರು ಯಾರು ತಾಲೂಕಲ್ಲಿ? ಇದು ಬಹು ಮುಖ್ಯವಾಗಿದೆ. ಈಗ ನಾವು ಐದಾರು ಅಧಿಕಾರಿಗಳು ಮೀಟಿಂಗ್ ಮಾಡೋದು, ADRLR ಒಬ್ಬರು ಬಿಟ್ರೆ ಇನ್ನೊಬ್ಬರು ಸಿಗ್ತಾ ಇಲ್ಲ.
ಇವನು ಇಲ್ಲ. ಧಿಕ್ಕಾರನ ಕೂಗಿಸ್ಕೊಳ್ಳುವಂಥ ಸಮಯ ಬಂದದೆ. ಈಗಾಗಲೇ ಧಿಕ್ಕಾರ ಕೂಗಿದ್ದೀವಿ. ಈ ಒಂದು ವೇದಿಕೆಯಲ್ಲಿ ಆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ವಿ. ಇವರು ಸಿಕ್ಕಿದ್ರೆ ಪಂಚಾಯತಿನಲ್ಲಿ ಏನು ಲೋಪದೋಷ ನಡೀತಾ ಇದೆ ಅದೆಲ್ಲನೂ ನಾವು ಡೀಟೇಲ್ ಸವಿಸ್ತಾರವಾಗಿ ಹೇಳುವ. PDOಗಳು ಏನು ಮಾಡ್ತಾವ್ರೆ, ಏನೇನು ಮಾಡ್ತಾವ್ರೆ ಅದೆಲ್ಲನೂ ಹೇಳುವ. ಇವರೇ ಕೈಗೆ ಸಿಕ್ತೋದ್ರೆ ಇವ್ರು ಕೇಳೋರು ಯಾರು? ಈ ಮಟ್ಟಕ್ಕೆ ಹೋಗಿ ಅಧಿಕಾರಿ ವ್ಯವಸ್ಥೆ ನಿಂತದೆ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು CEOಗಳು, CEO ಈ EOಗಳಿಗೆ ಈ ಎಲ್ಲ ವಿಚಾರಗಳನ್ನು ಸರಿಯಾಗಿ ತಿಳಿಸಿ ಮೀಟಿಂಗ್ಗಳು ಮಾಡಿ ನಮ್ಮ ಸಾರ್ವಜನಿಕರಿಗೆ ಮತ್ತು ಇವ್ರಿಗೆ ಕೆಲಸನ ಸರಿಯಾಗಿ ನಿರ್ವಹಿಸೋಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಸಾರ್ವಜನಿಕರ ಕೈಗೆ ಇಟ್ಕುವಂಥ ಕೆಲಸ ಆಗಬೇಕು. ಬಂದಂಥ ಅಧಿಕಾರಿಗಳು ಹೋದಂಥ ತಾಲೂಕು ಪಂಚಾಯತಿಗೆ ಹೋದರೆ ಅಲ್ಲಿ ಕೆಲಸ ಆಯ್ತದೆ ಅನ್ನೋದು ಒಂದು ನಮಗೆ ಭರವಸೆ ಸಿಕ್ತಾಗ ಮಾತ್ರ ನಮಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಇದೇ ರೀತಿ ನಾವು ಧಿಕ್ಕಾರಗಳನ್ನೇ ಹಾಕ್ತಾ ಇರ್ಬೇಕಾಯ್ತದೆ ಸಾಯಿಗಂಟ್ಲುವೆ. ದಯವಿಟ್ಟು ಇದು ಯಾರ ಅಧಿಕಾರಿ ವರ್ಗ ಅವರೇ ಅದನ್ನು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು ಅಂತ ನಮ್ಮ ಭಾವನೆ.
ಟಿ ನರಸೀಪುರ ತಾಲೂಕು ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಟಿ ನರಸೀಪುರಗಳ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ,
ಧಿಕ್ಕಾರ. ಟಿ
ಧಿಕ್ಕಾರ,
ಧಿಕ್ಕಾರ.
ನರಸೀಪುರ ತಾಲೂಕು ಆಫೀಸ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ತಾಲೂಕು ಪಂಚಾಯಿತಿ ಅಧಿಕಾರ ವರ್ಗಕ್ಕೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಾಕು, ಬನ್ರಿ.
ನಡ್ರಪ್ಪ.
ಎಲ್ಲ ಕಡೆ ಎಲ್ಲ.